ದಾರಿಯಲ್ಲಿ ಒಂದು ಸಣ್ಣ ಕಲ್ಲು ಅಥವಾ ಚಿಕ್ಕ ಬಂಡೆ ಬೀಳೋ ಥರ ಇದ್ರೆ ಯಾಕಪ್ಪ ರಿಸ್ಕು ಅಂತ ತೆಗೆದ್ಬಿಡ್ತೀವಿ ಅಲ್ವಾ? ಆದರೆ ಬೆಟ್ಟದ ಮೇಲೆ ಗುಡ್ಡದ ರೀತಿಯಲ್ಲಿರುವ ಬಂಡೆ ಬೀಳೋ ಥರ ಇದ್ರೆ ಅಬ್ಬಾ ಮೈ ಜುಮ್ ಅನ್ಸುತ್ತೆ ಅಲ್ವಾ? ಅದೇನು ತಿಳ್ಕೊಳ್ಳೋಕ್ಕೆ ಈ ಬಂಡೆ ಕತೆನ ನೋಡಿ.
ಭಾರತ ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ಮೆರೆದ ಒಂದು ಶ್ರೀಮಂತ ಪರಂಪರೆಯ ಕುರುಹು. ಶಿಲ್ಪಕಲೆಯಲ್ಲಂತೂ ಭಾರತ ಜಗದ್ವಿಖ್ಯಾತ. ಅದರಲ್ಲೂ ದಕ್ಷಿಣ ಭಾರತದ ಹೊಯ್ಸಳ ಕಲಾಶೈಲಿ, ದ್ರಾವಿಡ ಕಲಾಶೈಲಿಯಂತೂ ಅತ್ಯಮೋಘ. ಕರ್ನಾಟಕದಲ್ಲಿ ಬೇಲೂರು, ಹಳೆಬೀಡು ಶಿಲ್ಪಕಲಾ ಐಸಿರಿ ಇದ್ದಂತೆ ತಮಿಳುನಾಡು ಕೂಡ ಅಪರೂಪದ ಸುಂದರ ದೇವಾಲಯಗಳಿಗೆ ಪ್ರಸಿದ್ಧವಾಗಿದೆ. ಅದರಲ್ಲೂ ಮಹಾಲಿಂಗಪುರಂನ ಆ ದೇವಾಲಯಗಳು ಎಲ್ಲರನ್ನೂ ಬೆರಗುಗೊಳಿಸುವ ಶಿಲ್ಪಕಲಾ ಸೌಂದರ್ಯದ ತಾಣ ಆಗಿದೆ. ಇಲ್ಲಿನ ಮಹತ್ತರ ವಿಶೇಷ ಏನೆಂದರೆ ಇಲ್ಲಿ ಪ್ರಕೃತಿ ಕೂಡ ಶಿಲೆಯಲ್ಲಿ ಅದ್ಭುತವೊಂದನ್ನು ಅಡಗಿಸಿಟ್ಟಿದೆ. ಅದುವೇ ಮಹಾಲಿಂಗಪುರಂನಲ್ಲೇ ಇರುವ ಬೆಟ್ಟದ ಮೇಲೆ ನಿಂತಿರುವ ಇನ್ನೂರೈವತ್ತು ಟನ್ ತೂಕದ ದುಂಡನೆಯ ಬಂಡೆ. ಅದನ್ನು ಕೃಷ್ಣನ ಬೆಣ್ಣೆ ಉಂಡೆ ಅಂತ ಕರೆಯುತ್ತಾರೆ. ಆ ಬಂಡೆಯ ಹತ್ತಿರತ್ತಿರಕ್ಕೆ ಹೋದಂತೆಲ್ಲ ಎಲ್ಲಿ ಉರುಳಿ ಬಿದ್ದೇ ಬಿಡುವುದು ಎಂಬ ಭಯ ಹುಟ್ಟಿಸುವ ಇಳಿಜಾರಿನಲ್ಲಿದೆ. ಎಲ್ಲಿ ಒಂದು ಬಾರಿ ತಳ್ಳಿದರೆ ಉರುಳಿ ಬೀಳುವುದು ಎಂಬ ಆತಂಕ ಹುಟ್ಟಿಸುವ ಬಂಡೆ ಸುಮಾರು ಸಾವಿರ ವರ್ಷಗಳ ನಂತರವೂ ಅಲ್ಲಾಡದೆ ನಿಂತಿದೆ. ಬ್ರಿಟಿಷ್ ಆಡಳಿತದ ಒಬ್ಬ ಅಧಿಕಾರಿಯಂತೂ ಎಲ್ಲಿ ಬಂಡೆ ಉರುಳುವುದು ಎಂಬ ಭಯದಿಂದಲೇ ತಾನೇ ಆನೆಗಳ ಸಹಾಯದಿಂದ ಉರುಳಿಸಲು ಪ್ರಯತ್ನಪಟ್ಟು ವಿಫಲನಾದ ಕಥೆ ಇದೆ. ಬೆಟ್ಟದ ಇಳಿಜಾರಿನಲ್ಲಿ ಬೃಹತ್ ಗಾತ್ರದ ಬಂಡೆಯೊಂದು ಅಲ್ಲಾಡದೆ ಸಾವಿರಾರು ವರ್ಷಗಳಿಂದ ನಿಂತಿದೆ ಎಂದರೆ ಅದು ಕೂಡ ಎಂತಹ ವಿಸ್ಮಯ ಅಲ್ವೇ?